Hi guys, good morning, welcome back to my YouTube channel. ಇವತ್ತು ನೋಡಿ, ನಾನೊಂದು ಒಳ್ಳೆಯ ಫ್ರೂಟ್ಸ್ ಸಲಾಡ್ ಮಾಡಿದ್ದೀನಿ, ಕಸ್ಟರ್ಡ್ ಫ್ರೂಟ್ ಸಲಾಡ್. ಅದು ಹೇಗೆ ಮಾಡೋದು ಅಂತ ನಿಮಗೆಲ್ರಿಗೂ ನಾನು ಹೇಳ್ಕೊಡ್ತೀನಿ. ಭಾರಿ ಭಾರಿ ಟೇಸ್ಟಿಯಾಗಿದೆ. ಆಲ್ಮೋಸ್ಟ್ ಐಡಲ್ ಐಸ್ ಕ್ರೀಮಿನ ಒಂದು ಫ್ರೂಟ್ ಸಲಾಡ್ ಥರ ಆಗಿದೆ. ಇಲ್ಲಿ ನಾನು 3 ಲೀಟ್ರ್ ಹಾಲು ತಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾನು ಇದನ್ನು ಬಾಯ್ಲ್ ಮಾಡ್ತಾಯಿದ್ದೀನಿ. ಹಾಲನ್ನು ಒಟ್ಟಿಗೆ ನಾವು ಈ ಥರ ಹೈ ಫ್ಲೇಮಲ್ಲಿಟ್ಟು ಕುದಿಸಬಾರ್ದು. ಇಲ್ಲಿ ನಾನು 3 ಲೀಟ್ರ್ ಹಾಲಿಗೆ 2 ಪ್ಯಾಕೆಟ್ ಮ್ಯಾಂಗೋ ಕಸ್ಟರ್ಡ್ ಪುಡಿ ತಗೊಂಡಿದ್ದೇನೆ. ಇದರಲ್ಲಿ ಬೇರೆ ಬೇರೆ ಫ್ಲವರ್ದು ಕಸ್ಟರ್ಡ್ ಪುಡಿ ಪೌಡರ್ ಸಿಗುತ್ತೆ. ನಿಮ್ಗೆ ಯಾವುದು ಬೇಕೋ ಅದನ್ನು ಆರಿಸ್ಕೊಂಡು ತಗೊಳ್ಳಿ. ಮೊದಲು ಅದನ್ನೊಂದು ಪಾತ್ರೆಗೆ ಹಾಕಿ ಒಂದೆರಡು ಪ್ಯಾಕೆಟ್ ಅಷ್ಟಂದರೆ 100 100 ಗ್ರಾಮ್, 200 ಗ್ರಾಮಷ್ಟು ಒಂದು ಪಾತ್ರೆಯಲ್ಲಿ ಹಾಕಿ, ಹಾಲು ಸ್ವಲ್ಪ ಬಿಸಿಯಾದಾಗ, ಹಾಲು ಕುದಿಬಾರ್ದು. ಕಸ್ಟರ್ಡ್ ಪೌಡ್ರ್ ಏನಿದೆ ಅದನ್ನು ಕಲಸುವಾಗ ಹಾಲು ಜಾಸ್ತಿ ಕುದಿಬಾರ್ದು, ಬಿಸಿ ಆಗಬೇಕಷ್ಟೆ. ಈಗ ಬಿಸಿ ಹಾಲನ್ನ ತಗೊಂಡು ನಾವು ಈ ಪೌಡರ್ ಮೇಲೆ ಹಾಕಿ ಇದನ್ನು ಮೆಲ್ಟ್ ಮಾಡ್ತಾ ಬರಬೇಕು. ಯಾಕಂದರೆ ಗಂಟು ಕಟ್ಟದಾಗಿ ಇದನ್ನು ಚೆನ್ನಾಗಿ ಕಲಸಬೇಕು ನಾವು. ಹಾಗಾಗಿ ನಾವು ಕುದಿಯುವ ಹಾಲನ್ನು ತಗೊಳ್ಬಾರ್ದು, ಬಿಸಿ ಹಾಲನ್ನು. ಸಾಧಾರಣ ಈಗ ಹಾಲು ಬಿಸಿ ಆಗ್ತಾ ಇರುವಾಗ ಅದರಿಂದ ತೆಗೆದು ನಾವು ಕಲಸಬೇಕು. ಅಥವಾ ಲೈಟ್ ಬಿಸಿ ನೀರು, ಇದರಲ್ಲಿ ಯಾವುದಾದ್ರೂ ಒಂದು ತಗೊಳ್ಬೇಕು. ಹಾಲೇ ತಗೊಂಡ್ರೆ ಒಳ್ಳೆಯದು, ನೀರು ತಗೊಂಡ್ರೆ ಮತ್ತಷ್ಟು ನೀರಾಗುತ್ತೆ ಕಸ್ಟರ್ಡ್. ಕಸ್ಟರ್ಡ್ ನೀರಾದರೆ ಆಮೇಲೆ ಫ್ರೂಟ್ಸದ್ದು ನೀರು ಎಲ್ಲ ಬಂದಾಗ ತುಂಬ ನೀರು ನೀರು ಕಸ್ಟರ್ಡ್ ಆಗಿಬಿಡುತ್ತೆ. ಹಾಗಾಗಿ ನೀವು ಹಾಲು ತಗೊಳ್ಳಿ, ಹಾಲು ಜಾಸ್ತಿ ಬಿಸಿಯಾಗಿರಬಾರ್ದು, ಮೇಯ್ನ್ ಅದನ್ನು ನೋಡ್ಕೊಳ್ಬೇಕು. ಇವಾಗ ಗಂಟಿಲ್ಲದೆ ಇದನ್ನು ಚೆನ್ನಾಗಿ ಈ ಥರನೇ ಇದು ಮಾಡ್ತಾ ಬರಬೇಕು, ಕಲಿಸ್ತಾ ಬರಬೇಕು. ಒಂದೇ ಒಂದು ಚಿಕ್ಕ ಗಂಟು ಕೂಡ ಇದರಲ್ಲಿ ಇರಬಾರ್ದು, ಅದನ್ನು ಮೇಯ್ನ್ ನೋಡ್ಕೊಳ್ಬೇಕು. ಅದು ನಾವು ಸಾಧಾರಣ ಹಾಲು ಹಾಕಿದರೆ ಮಾತ್ರ, ಸಾಧಾರಣ ಸ್ವಲ್ಪ ಬಿಸಿ ಹಾಲು ಹಾಕಿದರೆ ಮಾತ್ರ ನಮಗೆ ಈ ಥರ ಗಂಟಿಲ್ಲದೆ ಕಲಸ್ಬೋದು. ಕೆಲವರು ಡೈರೆಕ್ಟ್ ಅದಕ್ಕೆ ಪುಡಿ ಹಾಕ್ತಾರೆ, ಖಂಡಿತ ಹಾಗೆ ಹಾಕಬಾರ್ದು. ಅದಲ್ಲಲ್ಲಿ ಗಂಟು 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 ಕಟ್ಟುತ್ತೆ. ಇದು ನೋಡಿ ಎಷ್ಟು ಸ್ಮೂತಾಗಿ ಬರುತ್ತೆ ನೋಡಿ, ಎಷ್ಟು ಒಂದೇ ಸಣ್ಣ ಗಂಟಿಲ್ಲದಾಗ ಈಸಿಯಾಗಿ ಕಲಿಸ್ಬೋದು ನಾವು. ಬಿಸಿ ಸಾಧಾರಣ ಒಂದು ಲೈಟ್ ಲೈಟ್ ಅಂದರೆ ಬಿಸಿ ಇರಬೇಕು, ಕುದಿಬಾರ್ದು, ತುಂಬ ಬಿಸಿ ಆಗಬಾರ್ದು. ಕಲಸಲಿಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ, ಎಲ್ಲೂ ಗಂಟು ಕಟ್ಟಲ್ಲ. ಇವಾಗ ನೋಡಿ, ಹಾಲು ಕುದೀತಾ ಬರುವಾಗ 3 ಲೀಟ್ರ್ ಹಾಲಿಗೆ ನೀವು ಒಂದು 2.5 ಕಪ್ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಆರೋಗ್ಯಕ್ಕೆ ಹಾನಿಕಾರಕ, ಆದರೆ ಅಪರೂಪಕ್ಕೆ ನಾವು ಮಾಡೋದಲ್ವ. ನಮ್ಮ ಮನೇಲಂತೂ 4-5 ವರ್ಷಕ್ಕೆ ಒಂದ್ಸಲ ಈ ಥರ ಎಲ್ಲ ಕಸ್ಟರ್ಡೆಲ್ಲ ಮಾಡೋದು, ಸಾಮಾನ್ಯವಾಗಿ ಮಾಡೋದೇ ಕಮ್ಮಿ. ಹಾಗೇ ಫ್ರೂಟ್ಸ್ ತಿನ್ನುವರು ನಾವು. ಈಗ ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸಬೇಕು. ಕೆಲವರಿಗೆ ಇನ್ನಷ್ಟು ಸ್ವೀಟ್ ಬೇಕಾದವರು 1/4 ಕಪ್ ಜಾಸ್ತಿ ಹಾಕಿ, ಕಮ್ಮಿ ಬೇಕಾದವರು ಬರೀ 2 ಕಪ್ ಹಾಕಿದರೆ ಸಾಕು. ಮೀಡಿಯಮ್ ಕಪ್ ಇದೆ ಅಲ್ವಾ.
ಮೀಡಿಯಮ್ ಬೌಲಲ್ಲಿ 2 ಬೌಲು ಹಾಕಿದ್ರೆ ಸಾಕು. ನಾನಿಲ್ಲಿ 2.5 ಬೌಲ್ ಹಾಕಿದ್ದೀನಿ. ಮತ್ತು ನೋಡಿ ಹೆಚ್ಚು ಮಾಡ್ಬೋದು ಬೇಕಿದ್ದವರು ಮಾತ್ರ. ಇನ್ಯಾವ ಸ್ವೀಟು ಕೂಡ ಇದಕ್ಕೆ ಆ್ಯಡ್ ಮಾಡುವಾಗಿಲ್ಲ. ಹಾಗಾಗಿ ಸಕ್ಕರೆಯಲ್ಲೇ ಮಾಡಬೇಕಾದ ಒಂದು ಐಸ್ ಕ್ರೀಮ್ ಇದು ಅಥವಾ ಫ್ರೂಟ್ ಸಲಾಡ್. ಇದನ್ನು ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಕುದಿಸಬೇಕು ನಾವು. ಇದು ಒಂದು 10 ನಿಮಿಷ ಕುದ್ದು ಸ್ವಲ್ಪ ಗಟ್ಟಿಯಾಗಬೇಕು ಹಾಲು. ಕೂಡಲೇ ನಾವು ಕಸ್ಟರ್ಡ್ ಕಲಸಿದ್ದನ್ನು ಹಾಕಬಾರ್ದು. ಸ್ವಲ್ಪ ಹಾಲು ಗಟ್ಟಿ ಗಟ್ಟಿ ಅಂದರೆ ಒಂಚೂರು ತಿಕ್ಕು ಅದಕ್ಕೆ ಬಂದಾಗ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನನ್ನ ಸಕ್ಕರೆ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಇನ್ನೊಂಚೂರು ಹಾಕಿದೆ ನಾನು. ಸ್ವಲ್ಪ ಒಂದು 50 ಗ್ರಾಮ್ ಅಂತ ಹೇಳ್ಬೋದು ಹೇಳಿದರೆ. ಸಕ್ಕರೆ ಹದ ಆಗಿರಬೇಕಲ್ಲ, ಈ ಬೌಲಲ್ಲಿ ಹಾಕಿದ್ದು ನೋಡಿ ನಾನು. ಒಂದು ಮೀಡಿಯಮ್ ನಮ್ಮ ಸಾರಿನ ಬೌಲೆಲ್ಲ ಇರುತ್ತಲ್ಲ ಅಂಥದ್ರಲ್ಲಿ ಹಾಕಿದರೆ ಸಾಕು. ಒಟ್ಟಲ್ಲಿ ನೀವು ನೋಡಿಕೊಂಡಾಗ ನಿಮಗೆ ಸಕ್ಕರೆ ಅಳತೆ ಗೊತ್ತಾಗುತ್ತೆ. 3 ಲೀಟ್ರಿಗೆ ಎಷ್ಟು ಬೇಕು, 2 ಲೀಟ್ರಿಗೆ ಎಷ್ಟು ಬೇಕು. ಇವಾಗ ನೋಡಿ, ನಾವು ಏನು ಕಲಸಿಟ್ಟ ಈ ಲಿಕ್ವಿಡನ್ನು ಇದಕ್ಕೆ ಹಾಕಿ ಮತ್ತೆ ಅದನ್ನು ಕುದಿಸ್ತಾ ಬರಬೇಕು. ಸ್ವಲ್ಪ ತಿಕ್ಕು ಆಗುವವರೆಗೆ. ಜಾಸ್ತಿ ತಿಕ್ಕು ಬೇಕಾದರೂ ಮಾಡ್ಬೋದು, ಅದು ನಿಮ್ಮ ನಿಮ್ಮ ಆಯ್ಕೆ. ಒಟ್ಟಲ್ಲಿ ಕೊನೆಗೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಇದನ್ನು ಒಂಥರ ಏನು ಹೇಳೋದು ರುಬ್ಬಬೇಕು. ಆವಾಗಲೇ ಐಸ್ ಕ್ರೀಮ್ ಥರ ಒಳ್ಳೆ ನೊರೆ ನೊರೆಯಾಗಿ ಬರುತ್ತೆ ಇದು. ಇವಾಗ ನಾನು ಇದಕ್ಕೆ ನಾವು ಕಲಸಿಟ್ಟ ಕಸ್ಟರ್ಡ್ ಲಿಕ್ವಿಡ್ ಹಾಕಿದೆ ನಾನು. ಹಾಕಿ ಇವಾಗ ಸಿಮ್ಮಲ್ಲಿಟ್ಟು ಮತ್ತೆ ಒಂಚೂರು ಕಸ್ಟರ್ಡ್ ಪುಡಿನ ತೆಗೆದಿಟ್ಟಿದ್ದೆ, ಅದನ್ನು ಕೂಡ ಹಾಕಿದೆ, ಸ್ವಲ್ಪ ತಿಕ್ಕು ಬರಲಿ ಅಂತ. ಇವಾಗ ನಾನು 3 ಲೀಟ್ರ್ ಹಾಲಿಗೆ 2 ಪ್ಯಾಕೆಟ್ ಕಸ್ಟರ್ಡ್ ಪುಡಿನ ಫುಲ್ ಹಾಕಿದೆ. ಈಗ ನಮಗೆ ಬೇಕಾದಾಗೆ ತಿಕ್ಕು ಬರ್ಬೋದು, ತಿಕ್ಕು ಮಾಡಬೇಕು. ನಾನೊಂದು ಹದ ರೀತಿಯಲ್ಲಿ ತಿಕ್ಕು ಮಾಡ್ತಾಯಿದ್ದೀನಿ. ಆದರೆ ನಾವು ಈ ಥರ ತಿಕ್ಕು ಮಾಡುವಾಗ ನಾವು ಕಸ್ಟರ್ಡ್ ತಿನ್ನುವಾಗ ಇದೇ ಅಳತೆಯಲ್ಲಿರುತ್ತೆ. ಇನ್ನಷ್ಟು ನಾವು ಅದನ್ನು ನೀರು ಮಾಡಿದಾಗ, ಫ್ರೂಟ್ಸ್ ಎಲ್ಲ ಹಾಕಿದಾಗ ಇನ್ನಷ್ಟು ನೀರಾಗುತ್ತೆ. ಇದು ನಾವು ಫ್ರೀಝರೊಳಗಡೆ ಒಂದು 12 ಗಂಟೆಯಿಂದ 16 ಗಂಟೆ ತನಕ ಇಡಬೇಕು. ಒಂದು ಇಡೀ ದಿನ ಇಟ್ಟರೂ ಪರವಾಗಿಲ್ಲ. ಇದು ಇಡುವ ಮೊದಲು ನಮ್ಮ ಏನು ಹೇಳೋದು ಕಸ್ಟರ್ಡ್ ಫುಲ್ ಈ ಕಸ್ಟರ್ಡ್ ಮಾಡಿರ್ತೀವಲ್ಲ, ಅದು ಫುಲ್ಲು ಬಿಸಿ ಆರಿರಬೇಕು, ಒಂಚೂರು ಬಿಸಿ ಇರಬಾರ್ದು ಫ್ರೀಝರ್ ಒಳಗಡೆ ಇಡುವಾಗ. ಅದು ಮೇನ್ ತಲೆಯಲ್ಲಿ ಇಟ್ಕೊಳ್ಳಿ. ಹಾಗಾಗಿ ಇದು ಮಾಡಿ ಹೊರಗಡೆ ಒಂದು 3 ಅವರ್ ಇಡಲೇಬೇಕಾಗುತ್ತೆ. ನಾವು ಹೇಗೇಗೋ ಮಾಡಿ ಇದರ ಬಿಸಿ ತಗೊಳ್ಬೇಡಿ ನೀವು, ಅದು ತನ್ನಷ್ಟಕ್ಕೆ ಬಿಸಿ ಆರಿದ ನಂತರ ಅದು ನೈಟ್ ಟೈಮಲ್ಲಿ ಮಾಡಿ ಇಡೋದು ಒಳ್ಳೆಯದು. ಬೆಳಿಗ್ಗೆ ಅಥವಾ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಒಳ್ಳೆಯ ಒಂದು ಗಟ್ಟಿಯಾದ ಕಸ್ಟರ್ಡ್ ಆಗುತ್ತೆ. ಮತ್ತು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ, ಕೆಲವರು ಹಾಗೇ ಮಾಡಿ ಫ್ರೂಟ್ಸ್ ಹಾಕ್ತಾರೆ, ಅದು ಚೆನ್ನಾಗಿರೋಲ್ಲ. ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕು ಇದನ್ನು. ಆವಾಗ ನಮಗೆ ಪಾರ್ಲಲ್ಲಿ ತಿಂದ ಐಸ್ ಕ್ರೀಮಿನ ಒಂದು ಟೇಸ್ಟ್ ಬರುತ್ತೆ, ನೊರೆ ನೊರೆ ಎಲ್ಲ ಆಗಿ. ಇವಾಗ ಇದು ಕಸ್ಟರ್ಡ್ ಮಾಡಿ ಆಗ್ತಾಯಿದೆ. ಇವಾಗ ನಾವು ಒಂದು 3 ಗಂಟೆಯಷ್ಟು ಕಾಲ ಬಿಸಿ ಆರುವ ಅಷ್ಟು ಹೊತ್ತು ಹೊರಗಡೆ ಇಡಬೇಕು. ಆಮೇಲೆ ಫ್ರೀಝರಲ್ಲಿ ಮುಚ್ಚಿಡಬೇಕು. ಇದು ನಮ್ಮ ಐಸ್ ಕ್ಯೂಬೆಲ್ಲ ಆಗುತ್ತಲ್ವ, ಅಷ್ಟೇ ಟೈಮ್ ಹಿಡ್ಕೊಳ್ಳುತ್ತೆ. ಒಂದು 12ರಿಂದ ಒಂದು 16 ಅಥವಾ ಒಂದು 24 ಗಂಟೆ ಇಟ್ಟರೂ ತೊಂದರೆ ಇಲ್ಲ. ಬೇಕಾದಾಗೆ ಬೇಕಾದಾಗೆ ತೆಗೆದು ನಮಗೆ ಕಸ್ಟರ್ಡ್ ಮಾಡ್ಬೋದು. ಒಟ್ಟಲ್ಲಿ ಯಾವುದೇ ಭಾಗದಲ್ಲಿ ಒಂದು ಚಿಕ್ಕ ಗಂಟು ಕೂಡ ಇರಬಾರ್ದು, ಆದರೆ ಮಾತ್ರ ಇದು ಚೆನ್ನಾಗಿರುತ್ತೆ ನಾವು ತಿನ್ನಲಿಕ್ಕೆ. ಇವಾಗ ನೋಡಿ, ನಾನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ ಇದನ್ನು. ಫುಲ್ ಹಾರಿದೆ, ಬಿಸಿ ಆರಿದೆ, ಹಾಗಾಗಿ ಫ್ರೀಝರ್ ಒಳಗೆ ಇಟ್ಟು ಮುಚ್ಚಿಡ್ತಾಯಿದ್ದೀನಿ. ಇದು ನೋಡಿ, ಪಾತ್ರೆಯು ಅದಕ್ಕೆ ಸರಿಯಾದ ಪಾತ್ರೆ, ಹಾಗಾಗಿ ಇದನ್ನು ಇವಾಗ ನಾನೊಂದು 18 ಗಂಟೆಗಳ ಕಾಲ ಇಡೋಣ ಅಂತ ಇದ್ದೀನಿ ನಾನು. ಇವಾಗ ನೋಡಿ, ನಾವು ಒಂದೂವರೆ ಇಡೀ 18 ಅಂದರೆ ಒಂದೂವರೆ 12 ಗಂಟೆ ಮತ್ತು ಪ್ಲಸ್ ಇನ್ನು ಮಧ್ಯಾಹ್ನವರೆಗೆ ಅಂದರೆ 6 ಗಂಟೆ ಆಗುತ್ತೆ. ಅಷ್ಟು ಕಾಲ ನಾನು ಫ್ರೀಝರಲ್ಲಿ ಇಟ್ಟಿದ್ದೀನಿ. ಅದು ಗಟ್ಟಿ ಹದಕ್ಕೆ ಬಂದಿದೆ. ಈಗ ನಾವು ಅದಕ್ಕೆ ನಮಗೆ ಬೇಕಾದ ಫ್ರೂಟ್ಸ್, ಬೇಕಾದ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಬೇಕು. ಅದು ನಮ್ಮ ಆಯ್ಕೆ. ಬರೇ ನಟ್ಸ್ ಹಾಕಿ ತಿನ್ನುವರಿದ್ದಾರೆ. ನಾನಿಲ್ಲಿ ನೋಡಿ ಎಲ್ಲ ಡ್ರೈ ಫ್ರೂಟ್ಸ್ ಆಲ್ಮೋಸ್ಟ್ ತಗೊಂಡಿದ್ದೇನೆ. ಆಮೇಲೆ ಇದು ಮಾವಿನ ಹಣ್ಣಿನ ಸೀಸನ್ ಬೇರೆ ಅಲ್ವಾ, ಮಾವಿನ ಹಣ್ಣು, ಆ್ಯಪಲ್, ಆಮೇಲೆ ಕಸ್ಟರ್ಡ್ ಆ್ಯಪಲ್, ದ್ರಾಕ್ಷಿ ಎಲ್ಲವೂ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಫ್ರೂಟ್ಸನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಎಲ್ಲ ಒಂದೇ ಸಲ ಹಾಕೋದಲ್ಲ ನಾವು. ಈಗೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಸ್ವಲ್ಪ ಸಬ್ಜಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೋಡಿ, ನಮ್ಮ ಐಸ್ ಕ್ರೀಮೆಲ್ಲ ತೆಗಿಯೋಣ. ಅದರಿಂದ ಕಸ್ಟರ್ಡ್ ಐಸ್ ಕ್ರೀಮ್ ತೆಗಿಯೋಣ. ಅಲ್ಲಿ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಇದಕ್ಕೆ ರೆಡಿ ಮಾಡಿ ಇಟ್ಟಿದ್ದೇನೆ. ಇವಾಗ ನೋಡಿ, ಇಷ್ಟು ಗಟ್ಟಿ ಅದಕ್ಕೆ ಬಂದಿದೆ. ಇನ್ನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಹೀಗೆ ಮಾಡಿದರೆ ತಿಂದರೆ ಚೆನ್ನಾಗಿರೋದಿಲ್ಲ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕು. ಇದನ್ನು ಬೀಟ್ ಮಾಡಿ ಐಸ್ ಕ್ರೀಮ್ ಮಾಡಬೇಕು ಇದನ್ನು. ಇವಾಗ ಮ್ಯಾಂಗೋ ಫ್ಲೇವರ್ ಥರನೇ ವೆನಿಲಾ ಫ್ಲೇವರ್ ಕೂಡ ಚೆನ್ನಾಗಿ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಫ್ರೂಟ್ ಸಲಾಡಿಗೆ ಸರಿಯಾದ ಪಾಕ ಆಗಿದೆ. ಇವಾಗ ನೆಕ್ಸ್ಟ್ ಒಂದು ಬೌಲ್ ತಗೊಂಡು ಇದಕ್ಕೆಲ್ಲ ಫ್ರೂಟ್ಸು ಎಲ್ಲ ಹಾಕಿ, ಐಸ್ ಕ್ರೀಮ್ ಹಾಕಿ, ಕೊನೆಯಲ್ಲಿ ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೇಕು. ಅದಕ್ಕೆ ಏನೇನು ನಿಮಗೆ ಆ್ಯಡ್ ಮಾಡಬೇಕು ಫ್ರೂಟ್ಸಲ್ಲಿ ಅದೆಲ್ಲ ಆ್ಯಡ್ ಮಾಡ್ಬೋದು.
ಕೊನೆಯಲ್ಲಿ ಸ್ವಲ್ಪ ಸಬ್ಜಿ ಸೀಡ್ಸಿನ ನೀರಲ್ಲಿ ಹಾಕಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಯಾಕಂದರೆ ಹೊರಗಡೆ ನಾವು ಹೋದರೆ ಒಂದು ಸಲ ಐಸ್ ಕ್ರೀಮ್ ತಿನ್ನಲಿಕ್ಕೆ ಎಲ್ಲ ಹೋದರೆ ಮನೆಯಿಂದ ಒಂದು ಏನಿಲ್ಲ ಅಂದರೂ ಕನಿಷ್ಠ ಒಂದು 3-4 ಸಾವಿರ ರೂಪಾಯಿ ಬೇಕು. ಇದು ಮನೆಯಲ್ಲಿ ಆರೋಗ್ಯಕರವಾಗಿರುತ್ತೆ. ಅಲ್ಲೆಲ್ಲ ಕೊಳೆತ ಫ್ರೂಟ್ಸು ಕೂಡ ಹೆಚ್ಚಾಗಿ ಎಂಥದೇ ಐಸ್ ಕ್ರೀಮ್ ಪಾರ್ಲರ್ ಆಗಲಿ ನಾನು ಕೊಳೆತ ಫ್ರೂಟ್ ಹಾಕಿದ್ದು ನೋಡಿದ್ದೇನೆ, ನಮ್ಮ ಗಮನಕ್ಕೆ ಬಂದಿದೆ ಅದು. ಅಲ್ಲಿ ಏನು ಮಾತಾಡಲಿಕ್ಕೆ ಆಗಲ್ಲ ನಾವು. ನೀವು ಮನೆಯಲ್ಲಿ ಮಾಡಿದಾಗ ನಮಗೆ ಬೇಕಾದ ಹಾಗೆ ಒಳ್ಳೆ ಆರೋಗ್ಯಕರವಾದ ಐಸ್ ಕ್ರೀಮನ್ನು ತಿನ್ಬೋದು. ಎಲ್ಲರೂ ಮನೆಯಲ್ಲಿ ಇದನ್ನು ಮಾಡಿ ನೋಡಬೇಕು, ತುಂಬ ಈಸಿ ಇದೆ. ನಮಗೆ ಕಸ್ಟರ್ಡ್ ಪುಡಿ ನಮಗೆ ಎಲ್ಲ ಶಾಪಲ್ಲಿ ಇವಾಗ ಸಿಗುತ್ತೆ, ಬೇರೆ ಬೇರೆ ಫ್ಲೇವರಲ್ಲಿ ಸಿಗುತ್ತೆ. ಅದು ಅವರವರ ಆಯ್ಕೆ, ಅವರವರ ಟೇಸ್ಟಿಗೆ ಅನುಗುಣವಾಗಿ ಅದನ್ನು ಖರೀದಿ ಮಾಡಿ ಮನೆಯಲ್ಲಿ ಈ ಥರ ಮಾಡಿ. 3 ಲೀಟ್ರ್ ಹಾಲು ಬೇಕು ಅಂತ ಇಲ್ಲ, ನಮ್ಮ ಮನೆಯಲ್ಲಿ ನೆಂಟರೆಲ್ಲ ಇರೋದಕ್ಕೆ 3 ಲೀಟ್ರ್ ಹಾಲು ತಗೊಂಡೆ. ಬರೀ ಅರ್ಧ ಲೀಟ್ರ್ ಹಾಲಲ್ಲಿ ಮಾಡ್ಬೋದು. ಅದಕ್ಕೆ ಸರಿಯಾದ ಕ್ವಾಂಟಿಟಿ ನೋಡಿ ಕಸ್ಟರ್ಡ್ ಪೌಡ್ರ್ ಹಾಕಿ ಅಷ್ಟಷ್ಟೇ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ಬೋದು. ಈಗ ನಮ್ಮ ನೋಡಿ ಎಲ್ಲ ಕಸ್ಟರ್ಡ್ ರೆಡಿ ಆಗ್ತಾಯಿದೆ. ಇನ್ನು ಫ್ರೂಟ್ಸ್ ಎಲ್ಲ ತಟ್ಟೆಗೆ ನಾವು ಫ್ರೂಟ್ಸ್ ಹಾಕಿದ ಮೇಲೆ ಅದರ ಮೇಲೆ ಇವಾಗ ನಾವು ಮಿಕ್ಸಿಯಲ್ಲಿ ಬೀಟ್ ಮಾಡಿದ ಕಸ್ಟರ್ಡ್ ಹಾಕಬೇಕು, ಕಸ್ಟರ್ಡ್ ಐಸ್ ಕ್ರೀಮ್. ಕೊನೆಯಲ್ಲಿ ಅದರ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿದರೆ ನಮ್ಮ ಕಸ್ಟರ್ಡ್ ಫ್ರೂಟ್ ಸಲಾಡ್ ರೆಡಿಯಾಗುತ್ತೆ. ಅದು ಮನೆಯಲ್ಲಿ ಮಾಡಿದಾಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿ ಕೊಡಿ. ಮತ್ತು ಸಕ್ಕರೆ ಹಾಕೋದ್ರಿಂದ ಅವಾಗ ಅವಾಗ ಮಾಡಬೇಡಿ, ವರ್ಷಕ್ಕೊಂದು ಸಲ ಆದರೂ ಮಾಡಿಕೊಡಿ, ಏನಾಗಲ್ಲ. ವರ್ಷಕ್ಕೊಂದು ಸಲ ಸಕ್ಕರೆ ತಿಂದರೆ ಏನೂ ಆಗೋದಿಲ್ಲ. ಬೇಕಂದರೆ ಕಮ್ಮಿ ಸ್ವೀಟ್ ಹಾಕಿ ಕೊಡ್ಬೋದು. ಇದಕ್ಕೆಲ್ಲ ಬೆಲ್ಲ ಹಾಕುವಾಗಿಲ್ಲಲ್ಲ, ಇದಕ್ಕೆ ಸಿಹಿಗೆ ಸಕ್ಕರೆ ಹಾಕಲೇಬೇಕಾಗುತ್ತೆ. ನೋಡಿ, ಇವಾಗ ನಮ್ಮ ಏನು ಹೇಳೋದು ಕಸ್ಟರ್ಡ್ ಫ್ರೂಟ್ ಸಲಾಡ್ ರೆಡಿಯಾಗಿದೆ. ಇನ್ನು ಸವಿಯೋದೊಂದೇ ಬಾಕಿ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ಬಡ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಬೇಕು ನನಗೆ. ಇನ್ನೂ ನನ್ನ ಚಾನಲ್ ಹೆಚ್ಚಾಗಿ ಯಾರ ಕಣ್ಣಿಗೆ ಬಿದ್ದಿಲ್ಲ ಅಂತ ಅನಿಸುತ್ತೆ ನನಗೆ. ಅದು ಬೀಳುವ ತನಕ ಹೀಗೆ ಮಾಡ್ತಾ ಹೋಗ್ತೀನಿ. ಬಿದ್ದ ಮೇಲೆ ಇನ್ನಷ್ಟು ಜಾಸ್ತಿ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ. Please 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 support me. ನೋಡಿ ಹೇಗಿದೆ ನೋಡಿ ಐಸ್ ಕ್ರೀಮ್.
ಇದು ನಿಮ್ಮ ಇಷ್ಟದ ಫ್ಲೇವರ್ ನೋಡಿ ತಂದು ಮನೆಯಲ್ಲಿ ಮಾಡಿ. ಇದು ಜಾಸ್ತಿ ಕೆಲಸನೇ ಹಿಡಿಸಲ್ಲ ಇದಕ್ಕೆ, ಸ್ವಲ್ಪ ಸ್ವಲ್ಪ ಹೊತ್ತು ಸಾಕಾಗುತ್ತೆ. ಒಟ್ಟಲ್ಲಿ ನಮಗೆ ಕಡಿಮೆ ಖರ್ಚಲ್ಲಿ ಹೆಲ್ದಿ ಐಸ್ ಕ್ರೀಮ್ ಸಿಗುತ್ತೆ. ಬರೀ ಐಸ್ ಕ್ರೀಮ್ ಮಾಡ್ಬೋದು ಅಥವಾ ಬರೀ ಈ ಥರ ಫ್ರೂಟ್ ಸಲಾಡ್ ಮಾಡ್ಬೋದು. ಕೊನೆಯಲ್ಲಿ ನಾವು ನೀರಲ್ಲಿ ಹಾಕಿದ ಸಬ್ಜಿ ಸೀಡ್ಸನ್ನು ಕೂಡ ಹಾಕ್ತಾಯಿದ್ದೀನಿ ನಾನು. ಅದೆಲ್ಲ ನಿಮ್ಮ ಆಯ್ಕೆ. ವಾಟರ್ ಮೆಲೂನ್ ಹಾಕ್ಬೋದು, ಏನು ಬೇಕಾದರೂ ಯಾವುದ್ಯಾವುದು ಫ್ರೂಟ್ಸ್ ನಿಮಗೆ ಇಷ್ಟ ಇದೆ ಅದನ್ನೆಲ್ಲ ಹಾಕ್ಬೋದು. ಅದಕ್ಕೆಲ್ಲ ಹೆಸರು ಫ್ರೂಟ್ಸ್ ಸಲಾಡ್ ಅಂತ. ಹಾಗೆ ಮನೇಲಿ ಮಾಡಿ ನೋಡಿ, ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಹೆಚ್ಚೆಚ್ಚಾಗಿ ನೋಡಿ. Tata, bye, see you, take care.